ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪ್ರಥಮವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಯಾಕೆ ಅಂತ ಹೇಳಿದರೆ, ಸುಮಾರು 5 ತಿಂಗಳಾಗಿದೆ. 5 ತಿಂಗಳು ತುಂಬಿ 6 ತಿಂಗಳು ನಡೀತಾ ಇದೆ ನನ್ನ ಚಾನಲ್ನ ಪ್ರಾರಂಭ ಮಾಡಿ. ಈ ಸಂದರ್ಭದಲ್ಲಿ ಮಾನಿಟೈಸೇಷನ್ ಆಗೋದಕ್ಕೆ ಚಾನಲ್ಗೆ ಬೇಕಾದಂಥ ಸಬ್ಸ್ಕ್ರಿಪ್ಷನ್ 1000 ಸಬ್ಸ್ಕ್ರಿಪ್ಷನ್ ಆಗಬೇಕು, 4000 ವಾಚ್ ಅವರ್ಸ್ ಆಗಬೇಕು. ಅದು ಸಾಧ್ಯವಾಗಿದೆ. ಅದು ಸಾಧ್ಯವಾಗಿಸಿದ್ದು, ಸಾಧ್ಯವಾದದ್ದು ತಮ್ಮಿಂದ. ಹಾಗಾಗಿ ತಮಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸ್ನೇಹಿತರೆ. ಆಮೇಲೆ ನಾನು ಯಾತಕ್ಕೆ ಈ ಸಂದರ್ಭವನ್ನು ಬಳಸ್ಕೊಂಡು ತಮ್ಮೊಂದಿಗೆ ಮಾತಿಗೆ ಬಂದೆ ಅಂತ ಹೇಳಿದ್ರೆ, ಸಾಧ್ಯವಾದಷ್ಟು ವೀಕ್ಷಕರಿಗೂ ನಮಗೂ ಒಂದು ಸಂವಹನ ಆಗಾಗ್ಗೆ ಆದರೆ ಅದು ಆರೋಗ್ಯಕರ. ಮತ್ತು ಕೆಲವನ್ನೆಲ್ಲ ಕಾಮೆಂಟ್ಗಳಲ್ಲಿ ನಾನು ರಿಪ್ಲೈ ಮಾಡೋದಕ್ಕಿಂತ ಕೆಲವನ್ನ ಹೇಳ್ಕೊಳ್ಳೋದಕ್ಕೆ ಇಂಥ ಸಂದರ್ಭಗಳಲ್ಲಿ ಸಾಧ್ಯವಾಗಿಸಿಕೊಳ್ಳಬಹುದು. ಈ ಎರಡನೇ ಕಾರಣ. ಸ್ನೇಹಿತರೆ, ಇವೆಲ್ಲದಕ್ಕೂ ಕಾಮೆಂಟ್ ಬಗ್ಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನನ್ನ ಚಾನಲ್ಗೆ ಯಾತಕ್ಕೆ ಅಲೆಮಾರಿ ಮನಸ್ಸು ಅಂತ ಹೆಸರಿಟ್ಟೆ ಅನ್ನುವಂಥ ಕುತೂಹಲ ಕೆಲವ್ರಿಗಿದೆ. ಕೆಲವರು ನನಗೆ ಫೋನ್ ಮಾಡಿ ಕೂಡ ಕೇಳಿದ್ದಾರೆ ಕೂಡ, ಕೆಲವು ನನ್ನ ಸ್ನೇಹಿತರುಗಳು ಕೂಡ ಕೇಳಿದ್ದಾರೆ. ಈ ಹೆಸರನ್ನ ಯಾತಕ್ಕಿಟ್ಟೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ಇಲ್ಲಿ ಕೂತಿದ್ದೀವಿ, ನಾಳೆ ಬೆಳಿಗ್ಗೆ ಎದ್ದು ಎಲ್ಲೋ ಹೋಗ್ತೀವಿ, ಆನಂತರ ಎಲ್ಲೆಲ್ಲಿ ಹೋಗಬೇಕು ಅದು ನಾವು ಗೊತ್ತು ಮಾಡ್ಕೊಂಡಿರ್ತಕ್ಕಂಥ ಪೂರ್ವ ನಿರ್ಧಾರಿತವಾಗಿರ್ತಕ್ಕಂಥ ಜಾಗಗಳಿಗೆ ಹೋಗ್ತೀವಿ. ಇದು ದೇಹಕ್ಕೆ ಸಂಬಂಧಿಸಿದ್ದು. ಆದರೆ ಈ ಮನಸ್ಸಿನ ಸ್ಥಿತಿ ಆಗಲ್ಲ. ಇದು ಹರಿಯೋ ನೀರಿಗಿಂತಲೂ ಚಲನಶೀಲವಾದಂಥದ್ದು. ಇದು ನೀರು ಹಳ್ಳದ ಕಡೆಗೆ ಹರಿಯುತ್ತೆ, ಅದು ಬೇಕಾದಂಥ ಆಕಾರವನ್ನು ಪಡ್ಕೊಳ್ಳುತ್ತೆ. ಆದರೆ ಮನಸ್ಸು ಹಾಗಲ್ಲ, ಅದಕ್ಕಿಂತ ಅತಿ ವೇಗದ ಚಲನಶೀಲವಾದಂಥದ್ದು. ಯಾಕೆ ಅಂತ ಹೇಳಿದ್ರೆ, ನಾವೀಗ ಇಲ್ಲಿ ಕೂತಿದ್ದೀವಿ, ಇಲ್ಲಿ ಮಾತಾಡ್ತಾ ಇದ್ದೀವಿ, ನಾನು ಮಾತಾಡ್ತಾ ಮಾತಾಡ್ತೇನೆ ನನ್ನ ಮನಸ್ಸಿನಲ್ಲಿ ಬೇರೆ ಇನ್ನೇನೋ ಯೋಚನೆ ಮಾಡ್ತಾ ಇರ್ತೀನಿ. ಕೂತದ ಜಾಗದಲ್ಲೇ ಎಲ್ಲೋ ಇರ್ತಕ್ಕಂಥ ಯಾರ್ದೋ ಒಬ್ಬರ ಬಗ್ಗೆ ಚಿಂತನೆ ಮಾಡ್ತೀನಿ, ಯಾವುದೋ ವಿಷಯದ ಬಗ್ಗೆ ಮನಸ್ಸು ಕೊರೀತಾ ಇರ್ತದೆ. ಈ ಥರ ಹಲವಾರು ದಿಕ್ಕಿನಲ್ಲಿ ಚಿಂತನಾಶೀಲವಾಗಿರ್ತೀವಿ. ಅದು ಒಳಿತಾಗ್ಬೋದು, ಕೆಡುಕಾಗ್ಬೋದು. ಯಾವುದೇ ರೂಪದ ಭಾವನೆಗಳಿಗೆ ಒಳಪಟ್ಟಂತೆ ಎಲ್ಲದಕ್ಕೂ ಮನಸ್ಸು ಸ್ಪಂದಿಸ್ತಾ ಹೋಗುತ್ತೆ. ಒಂದು ಕ್ಷಣದಲ್ಲಿ ಹಲವಾರು ಬಗೆಯಲ್ಲಿ ಹಲವಾರು ದಿಕ್ಕಲ್ಲಿ ಆಲೋಚಿಸುವಂಥ ಶಕ್ತಿ ಇರ್ತಕ್ಕಂಥದ್ದು. ಮತ್ತು ಅದಕ್ಕೆ ಮನಸ್ಸಿಗೆ ಒಂದು ನೆಲೆ ಅನ್ನೋದು ಇಲ್ಲದೆ, ಸ್ಥಿರತೆ ಅನ್ನೋದಿಲ್ಲದೆ ಅದು ಅಲೆದಾಟ ಮಾಡುವಂಥದ್ದು, ಚಲನೆ ಮಾಡ್ತಕ್ಕಂಥದ್ದು, ಓಡಾಟ ಮಾಡುವಂಥದ್ದು. ಈ ಅಲೆದಾಟ ಇದೆಯಲ್ಲ, ಆ ಅಲೆಮಾರಿ ಸ್ಥಿತಿ ಈ ಮನಸ್ಸಿಗೆ ಮಾತ್ರ ಸಾಧ್ಯ. ಮನುಷ್ಯನೂ ಅಲೆಮಾರಿ ಆಗ್ಬೋದು, ಆದರೆ ಮನಸ್ಸಿನಷ್ಟು ಮನುಷ್ಯ ಅಲೆಮಾರಿ ಆಗಲ್ಲ. ಮನುಷ್ಯನ ಮನಸ್ಸೇ ಅತ್ಯಂತ ಅಲೆಮಾರಿ. ಅದು ಒಳ್ಳೆಯದು ರೂಪದಲ್ಲಾರು ಆಗ್ಬೋದು, ಕೆಡುಕಿನ ರೂಪದಲ್ಲಾರು ಆಗ್ಬೋದು. ಈ ಎಲ್ಲ ಕಾರಣದಿಂದ ನಾನು ನನ್ನ ಚಾನಲ್ಗೆ ಅಲೆಮಾರಿ ಮನಸ್ಸು ಅಂತ ಇಟ್ಟೆ. ಮೋಟಿವೇಶನ್ ಅಂತ ಯಾತಕ್ಕಿಟ್ಟೆ, ಅದು ಒಂದು ಪ್ರೇರಣೆ ಇರಲಿ ಅಂತ ಹೇಳಿ. ಜೊತೆಗೆ ಅದನ್ನು ಆ ಒಂದು ಪದ ಸೇರಿಸಲೇಬೇಕಿತ್ತು ನಾನು. ಯಾತಕ್ಕೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಅಲೆಮಾರಿ ಮನಸ್ಸು ಅನ್ನೋದ್ರ ಬಗ್ಗೆ ಯಾವುದೋ ಒಂದು ಚಾನಲ್ ಇತ್ತು ಅಂತ ಕಾಣುತ್ತೆ, ಅದು ಯೂಟ್ಯೂಬ್ ಇದು ತಗೊಳ್ಳಿಲ್ಲ ಅದು. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಮೋಟಿವೇಶನ್ ಅಂತ ಸೇರಿಸಿ ಅಲೆಮಾರಿ ಮನಸ್ಸು ಮೋಟಿವೇಶನ್ ಅಂತೇಳಿ ಸೇರಿಸ್ದೆ. ಇದು ನನ್ನ ಚಾನಲ್ ಬಗೆಗಿನ ಹೆಸರಿನ ವಿಚಾರವಾಗಿ ಹೇಳುವಂಥದ್ದು ಸ್ನೇಹಿತರೆ. ಅದನ್ನು ಬಿಟ್ಟು ಮುಂದಕ್ಕೆ ಹೋದರೆ, ಇಲ್ಲಿ ನನ್ನ ಸ್ನೇಹಿತರು ಮತ್ತೊಬ್ಬರು ಒಂದು ಕಾಮೆಂಟ್ ಹಾಕಿದ್ದಾರೆ. ಆ ಕಾಮೆಂಟ್ ಬಗ್ಗೆ ಆಮೇಲೆ ಬರ್ತೀನಿ ಸ್ನೇಹಿತರೆ. ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ. ನನ್ನ ಚಾನಲ್ನಲ್ಲಿ ಏನು ಕೃಷಿ ಬಗ್ಗೆನ ಇರ್ತಕ್ಕಂಥ ಚಾನಲ ಅಥವಾ ಇದನ್ನು ಹೊರತುಪಡಿಸಿ ಬೇರೆ ವಿಚಾರಗಳು, ಕಂಟೆಂಟ್ಗಳು ಇರ್ತವ ಅನ್ನೋದು ನನಗೆ ನಾನೇ ನಿರ್ಧಾರ ಮಾಡ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಹೇಳೋದಾದರೆ, ನನ್ನ ಚಾನಲ್ನಲ್ಲಿ 50% ಅದಕ್ಕಿಂತ ಹೆಚ್ಚಾಗಿ ಕೃಷಿಗೆ ಸಂಬಂಧಪಟ್ಟಂಥವೇ ಇರ್ತವೆ. ಮಿಕ್ಕಂತೆ ಸಮಾಜದ ಹಲವು ಮುಖಗಳ ಬಗ್ಗೆನೂ ಇರ್ತವೆ.
ಕೃಷಿ ಬಗ್ಗೆ ಯಾಕೆ ಜಾಸ್ತಿ ಅಂತ ಹೇಳಿದ್ರೆ, ನಮ್ಮದು ಏಕ ಕೃಷಿಕ ಕುಟುಂಬನೇ. ಸ್ವತಃ ನಾನೀಗ ಕೃಷಿಕನೇ ಆಗಿದ್ದೀನಿ ಸದ್ಯದ ಸ್ಥಿತಿನಲ್ಲಿ. ಹೀಗಾಗಿ ನಾನು ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿನೂ ಇದೆ. ಹಾಗಾಗಿ ನಾನು ಅದರ ಬಗ್ಗೆ ಹೆಚ್ಚಿನ ಒಲವು ಇಟ್ಸ್ಕೊಂಡು ಮಾಡ್ತಾಯಿದ್ದೀನಿ. ಬೇರೆ ವಿಷಯಗಳು ಇರ್ತವೆ, ಬೇರೆ ಕಂಟೆಂಟ್ಗಳು ಇರ್ತವೆ, ಹೆಚ್ಚಾಗಿ ಕೃಷಿಗೆ ಸಂಬಂಧಿಸಿದ್ದೇ ಆಗಿರ್ತವೆ. ಮತ್ತು ಒಂದು ಕಾಮೆಂಟ್ ಬಗ್ಗೆ ಹೇಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಅಲ್ಲಿ ರಿಪ್ಲೈ ಮಾಡಲಿಲ್ಲ. ಜಾಸ್ತಿ ಕಾಮೆಂಟ್ಗಳು ಬರುವಂಥದ್ದು ರೈತ ಸಂದರ್ಶನ ಮಾಡಿರ್ತಕ್ಕಂಥ ರೈತರದ್ದು ಫೋನ್ ನಂಬರ್ಗಳು ಕೊಡಿ ಅಂತಕ್ಕಂಥದ್ದು. ಅದನ್ನು ಸಾಧ್ಯವಾದಷ್ಟು ನನಗೆ ಯಾರ್ಯಾರು ಫೋನ್ ಮಾಡಿ ಕೇಳಿದ್ದಾರೆ ಅವ್ರಿಗೆಲ್ಲ ಕೊಟ್ಟಿದ್ದೀನಿ. ಅಲ್ಲೇ ಚಾನಲ್ ನಂಬರ್ ಹಾಕಿರ್ತೀನಿ ಸಂಪರ್ಕ ಅಂತೇಳಿ. ಕೇಳಿದರೆ ಅವ್ರ ರೈತರದ್ದು ಕೊಡ್ತೀನಿ. ಅಲ್ಲೇ ಕೆಲವು ಸರಿ ಹಾಕೋಕ್ಕಾಗಲ್ಲ, ಕೆಲವು ರೈತರು ಏನು ಬೇಡಿ ಸರ್ ಅಂತಾರೆ, ಹಾಗಾಗಿ ನಾನು ಹಾಕಿರೋದಿಲ್ಲ ಅಷ್ಟೇ. ಆಮೇಲೆ ಒಂದು ಕಾಮೆಂಟ್ ಬಂದಿತ್ತು, ಏನಂತ ಹೇಳಿದರೆ, ಅದು ಸಾವಯವ ಕೃಷಿ ಅಂತ ಹೇಳ್ತೀರಿ, ಉಳುಮೆ ಮಾಡಿದ್ದಾರೆ ರೈತರು ಜಮೀನನ್ನು ಅಂತ. ಅದು ಕಳೆದ ವಾರ ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಮುತ್ಸಂದ್ರ ಗ್ರಾಮದ ಚಂದ್ರು ಎಂಬುವವರ ಜಮೀನಿನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಕಾಮೆಂಟು. ಸ್ನೇಹಿತರೆ, ಈಗ ಸಾವಯವ ಅಂದ ಕೂಡಲೇ ಉಳುಮೆ ಮಾಡಬಾರ್ದು ಅಂತೇನಿಲ್ಲ. ಈಗ ಕೃಷಿಯನ್ನು ವರ್ಗೀಕರಣ ಮಾಡೋದಾದರೆ, ಈಗಿನ ಆಧುನಿಕ ಕೃಷಿಯನ್ನು ವರ್ಗೀಕರಣ ಮಾಡೋದಾದರೆ, ಮಾಮೂಲಿ ಬೆಳ್ಕೊಂಡು ಬಂದಿರತಕ್ಕಂಥದ್ದು ಆಧುನಿಕ ಕೃಷಿ, ಅದಕ್ಕೆ ಹೊರತಾಗಿ ಈಗ ಟ್ರೆಂಡಿಂಗ್ ಆಗಿರ್ತಕ್ಕಂಥದ್ದು ಸಾವಯವ ಕೃಷಿ. ಸಾವಯವ ಕೃಷಿಯ ಮುಂದುವರೆದ ಭಾಗವೇ ಸಹಜ ಕೃಷಿ, ಸ್ವಾಭಾವಿಕ ಕೃಷಿ, zerobudgetfarming, ಶೂನ್ಯ ಬಂಡವಾಳ ಕೃಷಿ. ಅಂದರೆ ರಾಸಾಯನಿಕ ಕೃಷಿಯಿಂದ ನಮ್ಮ ನೆಲದ ಮಣ್ಣಿನ ಭೌತಿಕ ಗುಣಗಳು ಹಾಳಾಗ್ತಾ ಇದೆ. ಅದನ್ನು ರಕ್ಷಣೆ ಮಾಡ್ಕೋಬೇಕು. ಆ ಗುಣಲಕ್ಷಣಗಳನ್ನ ಉಳಿಸ್ಕೊಳ್ಳದೆ ಹೋದರೆ ಮುಂದಿನ ಪೀಳಿಗೆಗೆ ಕಷ್ಟ ಆಗ್ತದೆ ಅನ್ನೋ ಒಂದು ಕಾಳಜಿಯಿಂದ ತಿಳುವಳಿಕಸ್ಥ ರೈತರು, ಮೇಧಾವಿಗಳು ಮುಂದಿನ ಪೀಳಿಗೆಯ ಬಗ್ಗೆ, ಮುಂದಿನ ಸಮಾಜದ ಬಗ್ಗೆ ಒಂದು ಕಾಳಜಿ ಇರಿಸ್ಕೊಂಡು ಮಣ್ಣಿನ ಮೇಲಿನ ಪ್ರೀತಿ ಮತ್ತು ಅದರ ಆರೋಗ್ಯಕರ ಸ್ಥಿತಿನ ಕಾಪಾಡೋದಕ್ಕೆ ಜೊತೆಗೆ ಅದರ ಜೊತೆಗಲ್ಲಿ ಮನುಷ್ಯನ ಆರೋಗ್ಯನೂ ಕೂಡ ಕಾಪಾಡಬೇಕು. ಮಣ್ಣಿಗೆ ರಾಸಾಯನಿಕ ಹೆಚ್ಚು ಹೆಚ್ಚು ಸೇರಿದಂತೆ ಅದರಿಂದ ಬರ್ತಕ್ಕಂಥ ಉತ್ಪತ್ತಿಯಿಂದ ಮನುಷ್ಯನ ದೇಹದೊಳಗೆ ಸೇರಿರುವಂಥ ಪದಾರ್ಥವನ್ನು ಸೇವನೆ ಮಾಡುವಂಥ ಮನುಷ್ಯನಿಗೂ ಕೂಡ ಆರೋಗ್ಯ ಕೆಡುತ್ತೆ. ಮಣ್ಣಿನ ಆರೋಗ್ಯದ ರಕ್ಷಣೆ ಜೊತೆಯಲ್ಲೇ ಮನುಷ್ಯನ ಆರೋಗ್ಯದ ರಕ್ಷಣೆಯ ಹೊಣೆಯರಿತು ಈ ಸಾವಯವ ಅನ್ನೋ ಕಾನ್ಸೆಪ್ಟ್ ಬಂದಿದೆ.
ಸಿಂಪಲ್ಲಾಗಿ ಹೇಳೋದಾದರೆ, ರಾಸಾಯನಿಕ ಮುಕ್ತ ಕೃಷಿಯೇ ಸಾವಯವ ಕೃಷಿ. ಕೀಟನಾಶಕ ಮತ್ತು ರೋಗನಾಶಕಗಳನ್ನು ಬಳಸದೆ ಮಾಡ್ತಕ್ಕಂಥ ಕೃಷಿಯೇ ಸಾವಯವ ಕೃಷಿ.
ಅಂದರೆ ಸ್ನೇಹಿತರೆ, ಈ ರಾಸಾಯನಿಕ ಇಲ್ಲದೆ ಬೆಳೆಯೋಕ್ಕಾಗಲ್ವಾ, ಅಥವಾ ರಾಸಾಯನಿಕ ಹಾಕೇ ಬೆಳಿಬೇಕಾ, ರಾಸಾಯನಿಕ ಇಲ್ಲದೆ ಬೆಳಿಬೋದಾ, ಅದನ್ನು ತೀರಾ ಬಿಟ್ಟೇ ಬಿಡಬೇಕಾ ಅನ್ನೋ ವಿಚಾರ ಬಂದರೆ ಅದು ಸಾಧ್ಯವಿಲ್ಲ ಸ್ನೇಹಿತರೆ. ಈಗ ನಾವು ಸಾವಯವ ಅಂತ ಇಟ್ಕೊಂಡು ರಾಸಾಯನಿಕ ಕೃಷಿಯ ಬಗ್ಗೆ ಅವಹೇಳನ ಮಾಡೋಕ್ಕೂ ಆಗೋದಿಲ್ಲ. ಯಾಕಂತ ಹೇಳಿದರೆ ಈ ರಾಸಾಯನಿಕ ಕೃಷಿ ಬಂದ ಮೇಲಿಂದ ಯಾವಾಗ ಈ ರಾಸಾಯನಿಕ ಕೃಷಿ ಈ ಜಗತ್ತಿಗೆ ಕಾಲಿಡ್ತೋ ಆಗಲೇ ಪ್ರಾರಂಭವಾಗಿದ್ದು ಈ ಗ್ರೀನ್ ರೆವಲ್ಯೂಷನ್ ಅಂತ ಹೇಳಿ. ಪ್ರಪಂಚದ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್ ಯಾರು ಅಂತ ಹೇಳಿದರೆ ನಾರ್ಮನ್ ಬೋರ್ಗನ್. ಭಾರತದ ಹಸಿರು ಕ್ರಾಂತಿಯ ಹರಿಕಾರ ಯಾರು ಅಂತ ಹೇಳಿದರೆ ಸ್ವಾಮಿನಾಥನ್ ಅವರು. ಇವರೆಲ್ಲ 1970ನೇ ದಶಕದಲ್ಲಿ, 60-70ನೇ ದಶಕದಲ್ಲಿ ಈ ಹಸಿರು ಕ್ರಾಂತಿಯನ್ನು ಮಾಡದೆ ಹೋಗಿದ್ರೆ ಇವತ್ತು ಪ್ರಪಂಚದಲ್ಲಿ ಅರ್ಧ ಭಾಗ ಅನ್ನ ಆಹಾರವಿಲ್ಲದೆ ಸತ್ತೋಗ್ತಾ ಇತ್ತು. ಈ ಮನುಕುಲ ಏನು ಇವತ್ತಿನವರೆಗೂ ಜನಸಂಖ್ಯೆ ರೂಪದಲ್ಲಿ ಇಷ್ಟೊಂದು ಉಳ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಅವರಿಗೆಲ್ಲ ಆಹಾರ ಒದಗಿಸಿದ್ದೇ ಈ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ ಅನ್ನತಕ್ಕಂಥದ್ದು. ಈ ಹಸಿರು ಕ್ರಾಂತಿ ಹೇಗಾಯಿತು, ಯಾಕಾಯಿತು, ಏನು ಅನ್ನೋದು ಈ ಹಸಿವನ್ನು ನೀಗಿಸೋ ಉದ್ದೇಶ.
ಇಂಥ ಒಂದು ಹಸಿರು ಕ್ರಾಂತಿಯನ್ನು ನಾವು ಏಕಾಏಕಿ ವಿರೋಧಿಸೋಕ್ಕಾಗೋದಿಲ್ಲ. ಅಂದರೆ ಈ ಆಧುನಿಕ ಪದ್ಧತಿ ಏನು ಬೆಳೆದು ಬಂದಿದೆ, ಈ ರಾಸಾಯನಿಕ ಕೃಷಿ, ಅದ್ರ ಮೇಲೆ ಯಾರು ಯುದ್ಧ ಸಾರಕ್ಕಾಗೋದಿಲ್ಲ. ಆದರೆ ಅತಿಯಾದಷ್ಟು ರಾಸಾಯನಿಕ ಕೃಷಿ ಮಣ್ಣಿನ ಆರೋಗ್ಯ ಕೆಡಿಸುತ್ತೆ, ಮನುಷ್ಯನ ಆರೋಗ್ಯ ಕೆಡಿಸುತ್ತೆ. ಅದನ್ನು ಮಿತಿನಲ್ಲಿ ಇಟ್ಕೋಬೇಕಾಗತ್ತೆ, ಅದನ್ನು ಕಡಿಮೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋ ದೃಷ್ಟಿಯಿಂದ ಈ ಮಾನವ ಕಳಕಳಿಯಿಂದ, ಈ ಜೀವ ಸಂಕುಲದ ಕಳಕಳಿಯಿಂದ, ಮಣ್ಣಿನ ಪ್ರಾಕೃತಿಕ ಸಸ್ಯ ಸಂಪತ್ತಿನ ಕಳಕಳಿಯಿಂದ ಹುಟ್ಟಿಕೊಂಡಿದ್ದೇ ಈ ಸಾವಯವ ಕೃಷಿ. ಈ ಸಾವಯವ ಕೃಷಿಗೆ ಮೂಲ ಆಧಾರವೇ ಗೋವಿನ ಸಗಣಿ, ಗಂಜಲ. ಗೋವಿನ ಸಗಣಿ ಮತ್ತು ಗಂಜಲದ ಮೂಲಕ ಉಂಟಾದಂಥ ಈ ಮೈಕ್ರೋ ಆರ್ಗಾನಿಸಮ್ಸ್, ಸೂಕ್ಷ್ಮ ಜೀವಾಣುಗಳು ಮಣ್ಣಿನೊಳಗೆ ಬೆರೆತು ಅದು ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ಬೇರಿಗೆ ಒದಗಿಸುವಂಥ ಕ್ರಿಯೆ ಸೂಕ್ಷ್ಮ ಜೀವಾಣುಗಳ ಮೂಲಕ ನಡೆಯುತ್ತೆ ಅನ್ನೋದನ್ನು ಕಂಡುಹಿಡಿದು ಕೂಡ ವಿಜ್ಞಾನವೇ, ಕೃಷಿ ವಿಜ್ಞಾನವೇ. ಅದನ್ನು ಬಳಸ್ಕೊಂಡು ಬಂದರೆ ಸಾಧ್ಯವಾದಷ್ಟು ನಾವು ರಾಸಾಯನಿಕ ಪದಾರ್ಥಗಳನ್ನು, ಗೊಬ್ಬರಗಳನ್ನು ಕಡಿಮೆ ಮಾಡ್ಬೋದು ಅನ್ನೋ ದೃಷ್ಟಿ ಅಷ್ಟೇ. ಆದ್ದರಿಂದ ನಾವು ಈ ರಾಸಾಯನಿಕ ಪದ್ಧತಿಗೆ ಕಟ್ಟಾ ವಿರೋಧಿಗಳು ಅನ್ನೋ ಮಟ್ಟಕ್ಕೆ ಆಗಲ್ಲ. ನಾವು ಕಟ್ಟಾ ವಿರೋಧಿಗಳು ಅಂತ ಹೇಳಿದ್ರೆ ವಿಜ್ಞಾನವನ್ನು ಕೂಡ ವಿರೋಧಿಸ್ದಂಗೆ ಆಗುತ್ತೆ. ಅವತ್ತು ಈ ರಾಸಾಯನಿಕ ಪದ್ಧತಿ ಇರಲಿಲ್ಲ ಅಂದಿದ್ರೆ, ಕಂಡುಹಿಡಿಲಿಲ್ಲ ಅಂತ ಹೇಳಿದ್ರೆ ಗ್ರೀನ್ ರೆವಲ್ಯೂಷನ್ ಆಗ್ತಿರ್ಲಿಲ್ಲ, ಹಸಿರು ಕ್ರಾಂತಿ ಆಗ್ತಿರ್ಲಿಲ್ಲ ಪ್ರಪಂಚದಲ್ಲಿ. 60ನೇ ದಶಕದಲ್ಲಿ ಜನಗಳಿಗೆ, ಮಾನವ ಸಂಕುಲಗಳಿಗೆ ಆಹಾರ ಪದಾರ್ಥಗಳನ್ನ ಕೊಡಮಾಡಲಿಕ್ಕೆ ಆಗ್ತಾನೆ ಇರಲಿಲ್ಲ. ಆದ್ದರಿಂದ ವಿಜ್ಞಾನವನ್ನು ಯಾರೂ ಕಡೆಗಣಿಸೋದಕ್ಕಾಗೋದಿಲ್ಲ. ವಿಜ್ಞಾನವನ್ನು ಈಗ ಏನು ಗೋವಿನ ಸಗಣಿಯ ಆಧಾರದ ಮೇಲೆ ಕಂಡುಹಿಡ್ದಿದ್ದಾರೆ ಈ ಜೀವಾಮೃತ, ಸೂಕ್ಷ್ಮ ಜೀವಾಣುಗಳು, ಇವೆಲ್ಲವನ್ನು ಕಂಡುಹಿಡಿದದ್ದು ಯಾರು? ಇದನ್ನು ಕಂಡುಹಿಡಿದದ್ದು ಕೂಡ ವಿಜ್ಞಾನಿಗಳೇ. ಇದನ್ನ ಬಳಸೋದಕ್ಕೆ ಸಾವಯವ ಕೃಷಿ ಮೂಲಕ ಬಳಸಿ ಅದನ್ನ ಒಂದು ತಪಸ್ಸು ರೂಪದಲ್ಲಿ ಕೆಲವರು ಆಚರಣೆಗೆ ತರ್ತಾ ಇದ್ದಾರೆ. ಅದು ತಪ್ಪು ಅಂತಲೂ ಅಲ್ಲ.
ಸಾವಯವ ಕೃಷಿನೂ ಬೇಕು, ರಾಸಾಯನಿಕ ಕೃಷಿನೂ ಬೇಕು. ಸಾವಯವನ ವರ್ಜಿಸಿ ಬಿಟ್ಟಾಕಿ ಸಂಪೂರ್ಣ ನಾವು ಸಾವಯವ ಅಲ್ಲ, ಇದು ರಾಸಾಯನಿಕನ ವರ್ಜಿಸಿ ಸಂಪೂರ್ಣ ರಾಸಾಯನಿಕನಲ್ಲೇ ನಾವು ಎಲ್ಲ ಬೆಳೆಯನ್ನು ಕೆಲವು ಸರಿ ಪಡ್ಕೊಳ್ಳೋದಕ್ಕಾಗಲ್ಲ. ಬೆಳಿಬೋದು, ಬೆಳೆ ಬೆಳಿಬೋದು, ಯಾವುದೇ ಬೆಳೆ ಬೆಳೆದ್ಬಿಟ್ರೆ ಇಟ್ಕೆ ನಿರೀಕ್ಷಿತವಾದಂಥ ಫಲ ಸಿಗ್ಬೇಕಲ್ವ. ಕೆಲವು ಬೆಳೆಗಳಿಗೆ ಸಾವಯವ ಪದ್ಧತಿ ಭಾಳ ಕಾಸ್ಟ್ಲಿ ಆಗುತ್ತೆ. ನಾವು ನಿರೀಕ್ಷಿತ ಫಲಿತಾಂಶಗಳನ್ನ ಅದರಲ್ಲಿ ಪಡೆಯೋದಕ್ಕಾಗಲ್ಲ. ಅದರಲ್ಲಿ ಮನುಷ್ಯನ ಆರ್ಥಿಕತೆಯಿಂದ ಹಿಡಿದು ಸಾಮಾಜಿಕತೆ ಎಲ್ಲ ಸೇರ್ಕೊಳ್ಳುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ ಸ್ನೇಹಿತರೆ. ಆದ್ದರಿಂದ ನಾವು ಈಗ ರಾಸಾಯನಿಕ ಪದ್ಧತಿ ಬಗ್ಗೆ ಅಷ್ಟು ಕ್ರೂರವಾದ ನಿರ್ಧಾರವನ್ನು ನಾವು ತಳೆಯೋದಕ್ಕಾಗೋದಿಲ್ಲ. ಈಗ ನಾನು ಸಾವಯವ ಕೃಷಿ ಬಗ್ಗೆನೇ ಹೇಳೋಕೆ ಬಂದಿದ್ದು, ಉಳುಮೆ ಮಾಡಿದ್ದಾರೆ ಅಂತ ನಮ್ಮ ಸ್ನೇಹಿತರು ಕೇಳಿದರು. ಸ್ನೇಹಿತರೆ, ಯಾವ ಸಾವಯವ ಪದ್ಧತಿ ಅಂತ ಹೇಳಿದ್ರೆ ಉಳುಮೆ ಮಾಡಬಾರ್ದು ಅಂತಲ್ಲ, ರಾಸಾಯನಿಕ ರಹಿತವಾದಂಥ ಪದ್ಧತಿನ ನಾವು ಸಾವಯವ ಪದ್ಧತಿ ಅಂತ ಹೇಳ್ತೀವಿ. ಅದಕ್ಕೆ ಮುಖ್ಯವಾಗಿ ಗೋವಿನ ಸಗಣಿಯ ಆಧಾರದಲ್ಲಿ ಬಂದಿರತಕ್ಕಂಥ ಗೊಬ್ಬರಗಳನ್ನು, ಬೇರೆ ಸ್ವಾಭಾವಿಕ ಮೂಲದಿಂದ ಬಂದಿರತಕ್ಕಂಥ ಗೊಬ್ಬರಗಳನ್ನು ಬಳಸಿ ಮಾಡುವಂಥ ಪದ್ಧತಿನೇ ರಾಸಾಯನಿಕ ಪದ್ಧತಿ. ಉಳುಮೆ ಮಾಡಬಹುದು. ಅದರಲ್ಲಿ ಉಳುಮೆ ಮಾಡದೇ ಇರೋದು ಯಾವಾಗ ಅಂತ ಹೇಳಿದ್ರೆ ಅದು ಸಹಜ, ಅದು ಸಾವಯವ ಪದ್ಧತಿಯ ಮುಂದುವರಿದ ಭಾಗ ಸಹಜ ಪದ್ಧತಿ, ಸಹಜ ಕೃಷಿ, naturalfarming, ನೈಸರ್ಗಿಕ ಕೃಷಿ, ಝೀರೋ ಬಡ್ಜೆಟ್ ಕೃಷಿ, ಶೂನ್ಯ ಬಂಡವಾಳ ಕೃಷಿ, ಈ ರೀತಿ ಕರೀತಾರೆ. ಇವೆಲ್ಲ ಸಾವಯವದ ಮುಂದುವರಿದ ಭಾಗ. ಅದು ಸಾವಯವದ ಮುಂದುವರಿದ ಭಾಗ ಯಾವಾಗ ಬರುತ್ತೆ? ಸಾವಯವದ ಮುಂದುವರಿದ ಯಾವ ಭಾಗ ಯಾವಾಗ ಬರುತ್ತೆ ಅಂದ್ರೆ, ಸಾವಯವದ ಮೂಲಕ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಹೆಚ್ಚಿಸಿ, ಸಾವಯವ ಇಂಗಾಲವನ್ನ ಹೆಚ್ಚಿಸಿ, ಸಾಯಿಲ್ ಕಾರ್ಬನ್ನ ಹೆಚ್ಚಿಗೆ ಮಾಡೋದ್ರ ಮೂಲಕ ಮಣ್ಣನ್ನು ಫಲವತ್ತತೆಗೊಳಿಸಿ ನಂತರ ನಾವು zerobudgetfarming, ನೈಸರ್ಗಿಕ ಕೃಷಿ, ಸ್ವಾಭಾವಿಕ ಕೃಷಿ, ಸಹಜ ಕೃಷಿ ಇದಕ್ಕೆ ಹೋಗ್ಬೇಕಾಗತ್ತೆ ನಾವು. ಅಲ್ಲಿ ತನಕ ನಾವು ಸ್ವಲ್ಪ ಮಟ್ಟಿಗೆ ಆ ಸ್ಥಿತಿನ ತಲುಪಬೇಕಾದ್ರೆ 4ರಿಂದ 5 ವರ್ಷ ಸಾವಯವ ಗೊಬ್ಬರಗಳ ಮೂಲಕನೇ ನಾವು ಇಳುವರಿ ಕಡಿಮೆ ಆದ್ರೂ ತಪಸ್ಸಿನಂತೆ ಆಚರಣೆ ಮಾಡಿಕೊಂಡು ಆ ಪದ್ಧತಿನ ಬೆಳೆಸ್ಕೊಂಡು ಬರ್ಬೇಕಾಗತ್ತೆ. ಅದು ಎಲ್ಲ ಬೆಳೆಗಳು ಸಾಧ್ಯವಾಗುತ್ತಾ? ರೈತನಿಗೆ ನಿರೀಕ್ಷಿತ ಫಲ ಸಿಗುತ್ತಾ? ಇಲ್ಲ.
ಬರೀ ರೈತ ಒಂದು ಟ್ರೆಂಡಿಂಗ್ಗೋಸ್ಕರನೋ ಒಂದು ಫ್ಯಾಷನ್ಗೋಸ್ಕರನೋ ಬರೀ ಅದನ್ನೇ ನಾನು ಅಳವಡಿಸ್ಕೊಂಡ್ಬಿಡ್ತೀನಿ ಅಂತ, ಇದು ಫ್ಯಾಷನ್ನು ಅಂತಲ್ಲ, ಇದು ಮಣ್ಣಿನ ಆರೋಗ್ಯದ, ಮನುಷ್ಯನ ಆರೋಗ್ಯ ಎಲ್ಲ ಗುಣಗಳನ್ನ ಇದು ಪಾಸಿಟಿವ್ ಗುಣಗಳನ್ನ ಹೊಂದಿದೆ ನಿಜ. ಹಾಗಂತ ನಾವು ಏಕಾಏಕಿ ನಾವು ಕೃಷಿ ಪದ್ಧತಿ ಇದು ರಾಸಾಯನಿಕ ಪದ್ಧತಿನೂ ನಾವು ನಿರಾಕರಿಸೋದಕ್ಕಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ಸಂಪೂರ್ಣ ವಿಜ್ಞಾನನೇ ನಿರಾಕರಿಸ್ದಂಗೆ. ಆದ್ರಿಂದ ನಾವು ಸ್ನೇಹಿತರೆ, ನಾವು ಏನು ಮಾಡಬೇಕು ಅಂದರೆ ರಾಸಾಯನಿಕ ಪದ್ಧತಿನ ಇಟ್ಕೊಂಡೇ ಅದ್ರ ಜೊತೆ ಜೊತೆನಲ್ಲೇ ಸಾವಯವ ಕೃಷಿ ಮಾಡ್ಕೊಂಡು ಹೋಗ್ಬೇಕು. ನಿಮಗೆ ಅದನ್ನು ಯಾವ ಮರ ಆಧಾರಿತ ಕೃಷಿ, ಅರಣ್ಯ ಕೃಷಿ, ಹೀಗೆ ತೋಟಗಾರಿಕೆ ಕೃಷಿ, ಇದರಲ್ಲಿ ನಾವು ಸಹಜ ಕೃಷಿ ಮಾಡ್ಕೋಬೋದು ಸಾವಯವದ ಮೂಲಕ. ನಂತರ ಹೀಗೆಲ್ಲ ಮಾಡ್ಕೊಂಡು ಹೋಗ್ಬೋದು. ಅದನ್ನ ವರ್ಗೀಕರಣ ಹೇಗೆ ಮಾಡ್ಕೊಂಡು ಹೇಗೆ ಮಾಡೋದು ಅಂತೇಳಿ ಹೇಗೆ ಬೆಳಿಬೋದು ಅನ್ನೋದು ಮುಂದಿನ ಸಂದರ್ಭದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಯಾಕೆ ಹೇಳಿದ್ರೆ ಈ ಸಂದರ್ಭದಲ್ಲಿ ಪ್ರತಿಯೊಂದು ತಗೊಳ್ಳೋಕೆ ಹೋದ್ರೆ ಒಂದು ಚರ್ವಿತ ಚರ್ವಣ ಆಗ್ಬಿಡುತ್ತೆ, ಕಲಸು ಮೇಲೋಗರ ಆಗ್ಬಿಡುತ್ತೆ. ಅದರಿಂದ ಅದನ್ನು ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ ಈಗ. ಅದನ್ನ ಇನ್ನೊಮ್ಮೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಆದರೆ ಈಗ ನಾನು ಸಾವಯವ ಕೃಷಿನಲ್ಲಿ ನಮ್ಮ ಸ್ನೇಹಿತರು ಕೇಳ್ದಂಗೆ ಉಳುಮೆ ಮಾಡಬಾರ್ದು ಅಂತೇನಿಲ್ಲ, ಉಳುಮೆ ಮಾಡಬಹುದು, ಆದರೆ ರಾಸಾಯನಿಕಗಳನ್ನ ಬಳಸಬಾರದು ಅಷ್ಟೇ. ಈ ದೃಷ್ಟಿಯಿಂದ ಅದನ್ನ ಹೀಗೆ ಪದ್ಧತಿನ ವರ್ಗೀಕರಣ ಮಾಡ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ. ಅಷ್ಟನ್ನ ಹೇಳಿ ಈ ಸಂದರ್ಭದಲ್ಲಿ ಸ್ನೇಹಿತರೆ, ನನ್ನ ಚಾನಲ್ಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ, ಅಭಿಮಾನ ತೋರಿಸ್ತಾ ಇರ್ತಕ್ಕಂಥ, ಪ್ರೀತಿ ತೋರಿಸ್ತಾ ಇರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರುಗಳಿಗೂ ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ಕೇಳಿಕೊಂಡು ಇವತ್ತಿನ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ ಭೇಟಿಯಾದಾಗ ಈ ಯಾವ್ಯಾವುದಕ್ಕೆ ಸಾವಯವ ನ್ಯಾಚುರಲ್ ಕೃಷಿನ ಬಳಸ್ಕೋಬೋದು, ಯಾವ್ಯಾವುದಕ್ಕೆ ಸಾಧ್ಯವಾಗೋದಿಲ್ಲ, ಏನೇನು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಬರುತ್ತೆ ಅನ್ನೋದನ್ನ ನಾನು ತಿಳಿದ ಮಟ್ಟಿಗೆ ಹೇಳ್ತೀನಿ ಸ್ನೇಹಿತರೆ. ನಾನು ಕೃಷಿ ತಜ್ಞ ಅಲ್ಲ, ನನಗೆ ನಾನು ಕೃಷಿ ಮಾಡಿರೋ ರೀತಿನಲ್ಲಿ ಸತತವಾಗಿ ಅದನ್ನು ಗಮನಿಸ್ಕೊಂಡು ಬಂದಿರತಕ್ಕಂಥ ಅಧ್ಯಯನ ರೂಪದಲ್ಲಿ ನಾನು ಕಂಡುಕೊಂಡಂಥ ಸತ್ಯಗಳನ್ನು ತಮಗೆ ಹೇಳಬಲ್ಲೆ ಅಷ್ಟೇ. ಇದು ತಮ್ಮ ಊಹೆಗೂ ತಮ್ಮ ಅನುಭವಕ್ಕೂ ನಿಲ್ಕೋದಾದರೆ ತಾವು ಒಪ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನೋ ನನಗೆ ಇರುವಂಥ ಒಂದು ಸೀಮಿತವಾದ ಕೃಷಿ ಜ್ಞಾನದಲ್ಲಿ ಇಷ್ಟನ್ನ ಹೇಳ್ತಾ ಇದ್ದೀನಿ ಹೊರತು ಯಾರು ಅನ್ಯತಾ ಭಾವಿಸಬೇಡಿ. ನಾನು ಕೃಷಿ ತಜ್ಞ ಅಲ್ಲ ಅಥವಾ ಮೇಧಾವಿನೂ ಅಲ್ಲ. ನನಗೆ ಗೊತ್ತಿರೋದನ್ನು ತಮ್ಮೊಂದಿಗೆ ಹಂಚ್ಕೊಳ್ಳುವಂಥ ಕೆಲಸವನ್ನಷ್ಟೇ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ.
ಮತ್ತೊಮ್ಮೆ ಕಡೆಯದಾಗಿ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.